ನನಗೆ ಕಳೆದ ಚುನಾವಣೆಯಲ್ಲಿ ನನ್ನ ಭಾಗದ ನನ್ನ ಮತದಾರರು, ಅದರಲ್ಲಿ ವಿಶೇಷವಾಗಿ ಬಡವರು, ದಲಿತರು, ರೈತರು, ಕಾರ್ಮಿಕ ವರ್ಗ ಬಹಳ ಗಟ್ಟಿಯಾಗಿ ನನ್ನ ಜೊತೆಗೆ ಎಲ್ಲ ಸಮುದಾಯ, ಒಂದೇ ಸಮುದಾಯ, ಜಾತಿ ಮತ ಪಂಥಗಳನ್ನು ಎಲ್ಲವನ್ನು ಬದಿಗಿಟ್ಕೊಂಡು ಒಂದು ಲಕ್ಷ ಮೂವತ್ತೊಂದು ಸಾವಿರ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ. ನನ್ನ ಮೇಲೆ ಒಂದು ಭರವಸೆ ಇಟ್ಟಿದ್ದಾರೆ, ಒಂದು ನಂಬಿಕೆ ಇಟ್ಟಿದ್ದಾರೆ. ಆ ನಂಬಿಕೆಯನ್ನು ಕಳ್ಕೊಳ್ತಕ್ಕಂಥ ನಾನು ಯಾವುದೂ ಕೂಡ ಕೆಲಸವನ್ನು ಮಾಡಲಿಕ್ಕೆ ಸಿದ್ಧನಿಲ್ಲ. ರಾಜಕಾರಣದಲ್ಲಿ ಒಂದು ವಿಶ್ವಾಸದ ಮೇಲೆ ನಡೀತಕ್ಕಂಥ ಒಂದು ಭೂಮಿ. ರಾಜಕಾರಣದಲ್ಲಿ ಬಾಂಡ್ ಮಾಡೋದು ಅಥವಾ ಒಡಂಬಡಿಕೆ ಮಾಡ್ಕೊಳ್ತಕ್ಕಂಥದ್ದು ಇರೋದು. ನಾಲ್ಗೆ ಮೇಲೆ ಒಂದು ವಿಶ್ವಾಸದ ಮೇಲೆ ರಾಜಕಾರಣ ಇರೋದು. ಹೀಗಾಗಿ ನನಗೆ ಅಧಿಕಾರಕ್ಕಿಂತಲೂ ಇಪ್ಪತ್ತೈದು ವರ್ಷ ನನ್ನ ರೈತರು ನನ್ನನ್ನು, ನನ್ನ ಜನ, ನಾನು ಯಾರು ಎಂತು ಅಂತ ನೋಡ್ಲಾರ್ದೇನೆ ತಮ್ಮ ಮನೆಯ ಮಗನಂತೆ ನನ್ನನ್ನು ಸಾಕಿ ಸಲುವಿ ಈ ಮಟ್ಟಕ್ಕೆ ನನ್ನನ್ನು ಬೆಳೆಸಿದ್ದಾರೆ. ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ ಯಾವಾಗಲೂ ಕೂಡ ನಾವು ದ್ರೋಹ ಬಗೆಯುವಂಥ ಕೆಲಸ, ಅವರ ಅಂತರಾಳದಲ್ಲಿರ್ತಕ್ಕಂಥ ಭಾವನೆಗಳನ್ನು ನಾವು ಅರ್ಥ ಮಾಡ್ಕೋಬೇಕು, ಅವರು ವಿಚಾರಧಾರೆಗಳನ್ನು ನಾವು ಅರ್ಥೈಸ್ಕೊಳ್ಬೇಕು. ಹೀಗಾಗಿ ಅಂಥ ಎಲ್ಲ ಊಹಾಪೋಹಗಳಿಗೆ ನಾನು ಈಗಾಗಲೇ ಸಂಪೂರ್ಣವಾಗಿ ತೆರೆ ಎಳೆದಿದ್ದೇನೆ. ಅಂಥ ಪ್ರಸಂಗ ಇವತ್ತು ನನ್ನ ಮುಂದೆ ಬರಲ್ಲ. ಕೆಲವೊಂದು ಜನ ಅಧಿಕಾರಕ್ಕೋಸ್ಕರನೇ ರಾಜಕಾರಣ ಮಾಡ್ತಾರೆ. ಅಧಿಕಾರ ಬೇಕು, ಸಾರ್ವಜನಿಕ ಜೀವನದಲ್ಲಿ ಅಧಿಕಾರ ಇಲ್ಲಂದ್ರೆ ಜನಸೇವೆ ಮಾಡೋದು ಕಷ್ಟ ಸಾಧ್ಯ. ಅಧಿಕಾರ ಬೇಕು, ಆದರೆ ಒಂದು ಮಿತಿ ಇರಬೇಕು. ಆ ಮಿತಿ ಒಳಗಡೆ ನಮಗೆ ಕ್ಷೇತ್ರಕ್ಕೆ, ನಮ್ಮ ಜನಕ್ಕೆ ಉಪಯೋಗ ಆಗ್ತಕ್ಕಂಥ ಏನೊಂದು ಅಧಿಕಾರದ ಅಸ್ತ್ರ ಇರ್ತದೆ, ಆ ಅಧಿಕಾರದ ಅಸ್ತ್ರವನ್ನು ಸರಿಯಾಗಿ ಬಳಸ್ಕೊಂಡು ರೈತರ ಹಿತವನ್ನು ಕಾಪಾಡ್ತಕ್ಕಂಥ, ಬಡವರ ಹಿತವನ್ನು ಕಾಪಾಡ್ತಕ್ಕಂಥ, ಎಲ್ಲ ವರ್ಗದ ಜನರ ಸಮನಾಗಿ ಕೊಂಡೊಯ್ಯುವಂಥ ಕೆಲಸಗಳನ್ನು ನಾವು ಮಾಡಬೇಕಾಗುತ್ತೆ. ಆ ಕೆಲಸವನ್ನು ಈಗಾಗಲೇ ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಬಂದಿದ್ದೀನಿ. ಎಲ್ಲರನ್ನೂ ಸಮನಾಗಿ ತೊಗೊಂಡು ಹೋಗ್ತಕ್ಕಂಥ ಕಾರ್ಯ ಮುಂದಿನ ದಿನಮಾನದಲ್ಲೂ ಕೂಡ ನಾನು ಮುಂದುವರಿಸ್ತೀನಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೇನಾದರೂ ತಮ್ಮ.